ನಮಸ್ಕಾರ, Daiva Mahiti ಚಾನಲ್ಗೆ ಸ್ವಾಗತ. ಮನೆಯಲ್ಲಿ ಅಪ್ಪಿ ತಪ್ಪಿಯೂ ಕೂಡ ಈ ತಪ್ಪನ್ನು ಮಾಡಬೇಡಿ, ಕಷ್ಟಗಳು ತಪ್ಪಿದ್ದೇ ಅಲ್ಲ. ಮುತ್ತೈದೆಯರು ಮನೆಯಲ್ಲಿ ಅಪ್ಪಿ ತಪ್ಪಿ ಕೂಡ ಈ ತಪ್ಪನ್ನು ಮಾಡಬಾರ್ದು. ಆಚಾರ ವಿಚಾರ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲೂ ಹಾಗೂ ಪ್ರತಿಯೊಬ್ಬರ ಸಂಸಾರದಲ್ಲೂ ಕೂಡ ಇದ್ದೇ ಇರುತ್ತೆ. ಅಂತಹ ಆಚಾರ ವಿಚಾರಗಳು ಗೊತ್ತಿದ್ದು ಗೊತ್ತಿಲ್ಲದೇನೋ ಇಂತಹ ತಪ್ಪನ್ನು ಮಾಡಬಾರ್ದು. ಈ ತಪ್ಪನ್ನು ಮಾಡೋದ್ರಿಂದ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ನೆಲೆಸೋದಿಲ್ಲ, ದಾರಿದ್ರ ಲಕ್ಷ್ಮಿ ಪ್ರವೇಶವನ್ನ ಮಾಡ್ತಾಳೆ. ಎಷ್ಟೋ ಜನ ಹೇಳ್ತಾರೆ ನಮಗೆ ಕಷ್ಟಗಳು ತಪ್ಪಿದ್ದೇ ಅಲ್ಲ ಅಂತ. ಆದರೆ ನಿಮ್ಮ ಕಷ್ಟಗಳಿಗೆ ನೀವೇ ಕಾರಣರಾಗ್ತೀರಾ. ಅಂಥ ತಪ್ಪುಗಳನ್ನು ಇವತ್ತಿನಿಂದ ಸರಿ ಮಾಡಿಕೊಂಡು ನೋಡಿ, ನಿಮ್ಮ ಕುಟುಂಬ ಬಹಳ ಚೆನ್ನಾಗಿರುತ್ತೆ. ಸುಖ, ಶಾಂತಿ, ನೆಮ್ಮದಿ ಬೇಕು ಅಂದರೆ ಈ ತಪ್ಪುಗಳು ಏನು ಅಂತ ಇವತ್ತೇ ತಿಳಿದುಕೊಳ್ಳಿ. ಹಾಗೆ ನೀವಿನ್ನೂ ನಮ್ಮ Daiva Mahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನೀಡುವ ಎಲ್ಲ ರೀತಿಯ ಮಾಹಿತಿಗಳು ನಿಮ್ಮ ಮೊಬೈಲಿಗೆ ಬರುತ್ತದೆ. ಹೆಣ್ಣು ಅಂದ್ರೇನೆ ಅದು ಸ್ತ್ರೀ ಸ್ವರೂಪ, ಅಂದರೆ ದೇವಿಯ ಸ್ವರೂಪ. ಸಾಕ್ಷಾತ್ ಮಹಾಲಕ್ಷ್ಮಿ ದೇವಿಯ ನೀವು ಅಲಂಕಾರದಲ್ಲಿ ಮನೆಯಲ್ಲಿ ಸಂತೋಷವಾಗಿ ಚೆನ್ನಾಗಿ ಓಡಾಡಿಕೊಂಡು ಲವಲವಿಕೆಯಿಂದ ಇದ್ದರೆ ಮನೆಯಲ್ಲಿ ಮಹಾಲಕ್ಷ್ಮಿ ದೇವಿಯ ಪ್ರವೇಶ ಅನ್ನೋದಾಗುತ್ತೆ. ಅದೇ ಹೆಣ್ಣು ಮಕ್ಕಳು ಇಂತಹ ತಪ್ಪುಗಳನ್ನು ಮಾಡಬಾರ್ದು. ಮೊದಲನೆಯದಾಗಿ, ಮುಸ್ಸಂಜೆ ವೇಳೆ ಯಾವ ದಿನ ಆದರೂ ಆಯಿತು, ಸಂಜೆ ವೇಳೆ ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನು ಒಗೆಯೋಕೆ ಹೋಗಬೇಡಿ. ಸಂಜೆ ಹಾಗೂ ಬೆಳಗಿನ ಸಮಯ ನೀವು ಮುಖ್ಯವಾಗಿ ನೆನಪಿಟ್ಟುಕೊಳ್ಳಿ. ಸೂರ್ಯ ಉದಯಿಸುವ ಮುಂಚೆ ಅಥವಾ ರಾತ್ರಿ ಅಂದರೆ ಮುಸ್ಸಂಜೆ ವೇಳೆ ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನು ಒಗಿಬಾರ್ದು. ಮಹಾಲಕ್ಷ್ಮೀ ದೇವಿಯ ಪ್ರವೇಶ ಅನ್ನೋ ಸಮಯ ಇರುತ್ತೆ, ಮಹಾಲಕ್ಷ್ಮೀ ದೇವಿ ಮನೆಗೆ ಬರುವ ಸಮಯ. ಆದ್ರಿಂದ ಮುಸ್ಸಂಜೆ ವೇಳೆ ಮುಖ್ಯವಾಗಿ ಬಟ್ಟೆಗಳನ್ನು ಒಗೆಯುವುದಕ್ಕೆ ಹೋಗಬೇಡಿ. ಇನ್ನು ಎರಡನೆಯದಾಗಿ, ಹೆಂಗಸರಿಗೆ ಕೆಲವು ಅಭ್ಯಾಸಗಳಿರುತ್ತೆ. ಅದು ಉಗುರುಗಳನ್ನು ಹೆಚ್ಚಾಗಿ ಬೆಳೆಸುವಂಥದ್ದು. ಉದ್ದ ಉದ್ದವಾದಂತಹ ಉಗುರುಗಳನ್ನು ಹೆಚ್ಚಾಗಿ ಬೆಳೆಸಿದರೆ ನಿಮಗೆ ಕೋಪ ಅನ್ನೋದು ಹೆಚ್ಚಾಗಿ ಬರುತ್ತೆ. ದಾರಿದ್ರ ಲಕ್ಷ್ಮಿಯನ್ನು ತಾಂಡವ ಆಡ್ತಾಳೆ ಮನೆಯಲ್ಲಿ. ಆದ್ರಿಂದ ಉಗುರನ್ನು ಕಚ್ಚೋದಾಗ್ಲಿ, ಉಗುರನ್ನು ಉದ್ದ ಉದ್ದವಾಗಿ ಬೆಳೆಸೋದಾಗ್ಲಿ ಮಾಡಬಾರ್ದು. ಈಗ ತೊಂದರೆ ಆಗಿಲ್ಲ ಅಂದರೂ ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಆರೋಗ್ಯದ ಸಮಸ್ಯೆ ಕೂಡ ಬರಬಹುದು. ಇದರ ಜೊತೆಗೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಕಾಡುತ್ತೆ. ಆದ್ರಿಂದ ಉಗುರಿನ ಬಗ್ಗೆ ಸ್ವಲ್ಪ ಜಾಗೃತೆ ಇದ್ದರೆ ತುಂಬ ಒಳ್ಳೆಯದು. ಇನ್ನು ಹೆಚ್ಚು ಸಮಯ ನಿದ್ರಿಸುವಂತಹ ಹೆಣ್ಣು ಮಕ್ಕಳು ಮನೆಯಲ್ಲಿ ಇದ್ದರೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ನೆಲೆಸೋದಿಲ್ಲ. ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗುತ್ತೆ. ದಾರಿದ್ರ ಲಕ್ಷ್ಮಿ ಮನೆಯಲ್ಲಿ ತಾಂಡವವನ್ನು ಆಡ್ತಾಳೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಯಶಸ್ಸು ಅನ್ನೋದು ಸಿಗೋದೇ ಇಲ್ಲ. ಆದ್ದರಿಂದ ಕೆಲವು ಹೆಂಗಸರು ಮಧ್ಯಾಹ್ನದ ವೇಳೆ ಮಲಗುವುದು ಅಥವಾ ಬೆಳಿಗ್ಗೆ ಎದ್ದೇಳೋದೇ ತಡ ಮಾಡುವುದು, ಈ ರೀತಿಯಾಗಿ ಹೆಚ್ಚು ನಿದ್ದೆಯನ್ನು ಮಾಡುತ್ತಾ ಇರ್ತಾರೆ. ಇಂತಹ ತಪ್ಪುಗಳನ್ನು ಮಾಡಬಾರದು. ಇನ್ನು ಮಂಗಳವಾರ ಅಥವಾ ಶುಕ್ರವಾರದ ದಿನ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಕಣ್ಣೀರನ್ನು ಹಾಕಬಾರದು. ಕೆಲವರು ಮಾನಸಿಕವಾಗಿ ಕೆಲವೊಂದು ನೋವುಗಳನ್ನು ಜೀವನದಲ್ಲಿ ಅನುಭವಿಸಿಕೊಂಡು ಯಾವಾಗಲೂ ಕಣ್ಣೀರನ್ನು ಹಾಕ್ತಾನೆ ಇರ್ತಾರೆ ಮನೆಯಲ್ಲಿ. ಇದು ಮನೆಗೆ ಶ್ರೇಯಸ್ಕರವಲ್ಲ. ಮನೆಯ ಏಳಿಗೆ ಆಗ್ಬೇಕಂದ್ರೆ ಹೆಣ್ಣು ಮನೆಯಲ್ಲಿ ನಗುನಗುತ್ತಾ ಲವಲವಿಕೆಯಿಂದ ಓಡಾಡ್ಕೊಂಡಿರ್ಬೇಕು ಹೊರತು ಮನೆಯಲ್ಲಿ ಇರ್ತಕ್ಕಂತಹ ಹೆಣ್ಣು ಕಣ್ಣೀರನ್ನು ಹಾಕಿದ್ರೆ ಪ್ರತಿದಿನ ಸಮಸ್ಯೆಗಳು ಉಂಟಾಗುತ್ತೆ. ಮನೆಯ ಏಳಿಗೆ ಅನ್ನೋದೇ ಆಗೋದಿಲ್ಲ. ನಿಮ್ಮ ಯಜಮಾನರು ಏನಾದರೂ ಕೆಲಸಕ್ಕೆ ಹೋದರೆ ಅಥವಾ ಮನೆಯ ಸದಸ್ಯರು ಯಾರಾದರೂ ಕೆಲಸಕ್ಕೆ ಹೋದರೂ ಕೂಡ ಯಶಸ್ಸು ಅನ್ನೋದು ಸಿಗೋದೇ ಇಲ್ಲ. ಆದ್ರಿಂದ ಮುಖ್ಯವಾಗಿ ಹೆಣ್ಣು ಮಕ್ಕಳು ಮಂಗಳವಾರ ಅಥವಾ ಶುಕ್ರವಾರದ ದಿನದಂದು ಪ್ರತಿದಿನ ಬೆಳಗ್ಗೆ ಸಂಜೆ ತನಕ ಕಣ್ಣೀರು ಹಾಕೊಂಡು ಕೂರ್ತಕ್ಕಂತಹ ಹೆಣ್ಣು ಮಕ್ಕಳು ಈಗಿನ ಕಾಲದಲ್ಲೂ ಇದ್ದಾರೆ. ಅಂತಹ ತಪ್ಪನ್ನ ಮಾಡಬಾರ್ದು, ಅದು ತಪ್ಪಾಗುತ್ತೆ. ಇನ್ನು ಆರ್ಟಿಫಿಷಿಯಲ್ ಹೂಗಳನ್ನು, ಪ್ಲಾಸ್ಟಿಕ್ ಹೂಗಳನ್ನು ದೇವರಿಗೆ ಮಡಿಸೋದಾಗ್ಲಿ ಅಥವಾ ದೇವರ ಕೋಣೆ ಬಾಗಿಲಿಗೆ ಕಟ್ಟೋದಾಗ್ಲಿ ಮಾಡಬಾರ್ದು. ಅದು ಮುಖ್ಯವಾಗಿ ನೆನಪಿರಲಿ. ಎಷ್ಟೋ ಜನಕ್ಕೆ ರಂಗೋಲಿನ ಹಾಕೋಕ್ಕೆ ಬರೋಲ್ಲ. ನಿಮ್ಮ ಮನೆಯ ಮುಂದೆ ಅಂಗಳದಲ್ಲಿ ತಪ್ಪದೆ ರಂಗೋಲಿಯನ್ನು ಹಾಕಿ ಮಹಾಲಕ್ಷ್ಮಿ ದೇವಿಯನ್ನು ಸ್ವಾಗತಿಸಬೇಕು. ರಂಗೋಲಿ ಹಾಕುವ ಅಭ್ಯಾಸ ಇಲ್ಲ ಅಂದರೆ ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ದಯವಿಟ್ಟು ಹೆಣ್ಣು ಮಕ್ಕಳು ರಂಗೋಲಿ ಹಾಕೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ರಂಗೋಲಿ ಹಾಕದೆ ನೀವು ಮನೆಯ ಅಥವಾ ಪ್ರತಿದಿನದ ದಿನಾಚರಣೆಯನ್ನು ಶುರು ಮಾಡಿದರೆ ನೀವು ಮನೆಗೆ ಮಹಾಲಕ್ಷ್ಮೀ ದೇವಿಯ ಪ್ರವೇಶ ಅನ್ನೋದಾಗೋದಿಲ್ಲ. ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ನಿರ್ವಹಣೆ ಆಗುತ್ತೆ. ನಿಮ್ಮ ಕುಟುಂಬ ಚೆನ್ನಾಗಿರಬೇಕು, ನಿಮಗೂ ಕೂಡ ಒಳ್ಳೆಯದಾಗಬೇಕು ಅಂದರೆ ಮನೆಯ ಅಂಗಳ ಯಾವಾಗಲೂ ಸ್ವಚ್ಛವಾಗಿರಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ನೀವು ಮನೆಯ ಮುಂದೆ ನೀರನ್ನು ಹಾಕಿ, ರಂಗೋಲಿಯನ್ನು ಹಾಕಿ, ಅದಕ್ಕೆ ಹೂಗಳನ್ನು ಇಟ್ಟು ಬಾಗಿಲಿನ ಹೊಸ್ತಿಲನ್ನು ತೊಳೆದು ಮಹಾಲಕ್ಷ್ಮಿ ದೇವಿಯನ್ನು ಪರ ಮಾಡಿಕೊಳ್ಬೇಕು, ಅಂದರೆ ಪ್ರವೇಶವನ್ನು ಮಾಡಿಕೊಳ್ಬೇಕು. ಇನ್ನು ಎಷ್ಟೋ ಜನರ ಮನೆಯಲ್ಲಿ ಋಷಿ ಪೂಜೆಯನ್ನು ಮಾಡೋದಿಲ್ಲ ಅಥವಾ ತುಳಸಿ ಗಿಡವನ್ನು ಅವರ ಮನೆಯಲ್ಲಿ ಇಟ್ಟಿರೋದಿಲ್ಲ. ತಪ್ಪದೆ ತುಳಸಿ ಪೂಜೆಯನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಮುತ್ತೈದೆಯರು ಮಾಡಲೇಬೇಕು. ತುಳಸಿ ಗಿಡ ಇಟ್ಟಿದ್ದೀರಾ ಅಂದರೆ ಅದು ಮನೆಗೆ ರಕ್ಷಣೆ ಆಗಿರುತ್ತೆ. ನಿಮ್ಮ ಮನೆಯ ಏಳಿಗೆ ಯಾವ ರೀತಿ ಆಗುತ್ತೆ ಅಂತ ಸೂಚನೆ ಅನ್ನೋದನ್ನು ತುಳಸಿ ಗಿಡ ಕೊಡುತ್ತೆ. ತುಳಸಿ ಗಿಡ ಚೆನ್ನಾಗಿ ಹಸಿರಾಗಿ ಬೆಳೀತಾ ಇದ್ರೆ ಮನೆಗೂ ಕೂಡ ಅದೇ ರೀತಿಯಾಗಿ ಹಣಕಾಸು, ಆರೋಗ್ಯ, ನೆಮ್ಮದಿ ಇದ್ದೇ ಇರುತ್ತೆ ಅಂತ ಸೂಚನೆಯನ್ನ ನೀಡುತ್ತೆ. ಅದೇ ಮನೆಯಲ್ಲಿ ತುಳಸಿ ಗಿಡ ಒಣಗ್ತಾ ಇದ್ರೆ ಮನೆಯಲ್ಲಿ ಸಮಸ್ಯೆ ಇದೆ ಅಂತ, ಸಮಸ್ಯೆ ಬರುತ್ತಾ ಇದೆ ಅಂತ ಸೂಚನೆಯನ್ನ ನೀಡುತ್ತೆ. ಆದ್ರಿಂದ ತುಳಸಿ ಗಿಡ ಪ್ರತಿಯೊಬ್ಬರ ಮನೆಯಲ್ಲೂ ಇರಲೇಬೇಕು. ತುಳಸಿ ಪೂಜೆನ ಪ್ರತಿ ಮುತ್ತೈದೆಯರು ಹಾಗೆ ಮನೆಯಲ್ಲಿ ಇರ್ತಕ್ಕಂತಹ ಹೆಣ್ಣು ಮಕ್ಕಳು ಮಾಡಲೇಬೇಕು. ಇನ್ನ ಕೂದಲು ಬಿಟ್ಟುಕೊಂಡು ಪೂಜೆಯನ್ನ ಮಾಡುವುದು ತಪ್ಪು. ಕೂದಲುಗಳನ್ನು ಒದ್ದೆಯಾಗಿಟ್ಟುಕೊಂಡು ಅಥವಾ ಕೂದಲುಗಳನ್ನು ಬಿಟ್ಟುಕೊಂಡು ಕೂದಲುಗಳನ್ನು ಕಟ್ಟದೆ ಕೆಲವರು ಪೂಜೆಯನ್ನು ಮಾಡ್ತಾರೆ. ಕೂದಲನ್ನು ಕಟ್ಟಿಕೊಂಡು ಕೂದಲನ್ನು ಒಣಗಿಸಿದ ನಂತರವೇ ಪೂಜೆಯನ್ನು ಮಾಡಬೇಕು. ಎಷ್ಟೋ ಜನ ಹೆಣ್ಣು ಮಕ್ಕಳು ಸ್ನಾನ ಆದ ತಕ್ಷಣ ತಲೆಗೆ ಟವಲ್ನ ಕಟ್ಕೊಂಡು ಪೂಜೆಯನ್ನ ಮಾಡ್ತಿರ್ತಾರೆ. ಆದರೆ ಈ ರೀತಿಯಾಗಿ ತಲೆಗೆ ಟವಲ್ನ ಕಟ್ಕೊಂಡು ಪೂಜೆಯನ್ನ ಮಾಡಬಾರ್ದು.
ಯಾಕೆ ಮಾಡಬಾರ್ದಪ್ಪ ಅಂದರೆ, ಅನ್ಯ ಕ್ಷೇತ್ರಗಳಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ನೀವು ದೇವಸ್ಥಾನಕ್ಕೆ ನೇರವಾಗಿ ನೀವು ಹೋಗಬಹುದು. ಅಲ್ಲಿ ನಿಮ್ಮ ಕೂದಲು ಒದ್ದೆ ಇದ್ರೂ ಕೂಡ ವಿಶೇಷವಾಗಿ ಫಲ ಅನ್ನೋದು ಸಿಗುತ್ತೆ. ಆದರೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂದಲನ್ನು ಒದ್ದೆ ಇಟ್ಟುಕೊಂಡು ನೀವು ಯಾವುದೇ ಕಾರಣಕ್ಕೂ ಪೂಜೆಯನ್ನು ಮಾಡಬಾರ್ದು. ಇದು ಪೂಜೆಯ ಫಲ ಅನ್ನೋದನ್ನು ಕೊಡೋದಿಲ್ಲ. ದೇವರಿಗೆ ಭಕ್ತಿಯಿಂದ ನಾವು ಪೂಜಿಸಬೇಕು. ನಾವು ಸ್ನಾನ ಮಾಡುವುದು ನಮ್ಮ ಮೈಲಿಗೆ ಅನ್ನೋದನ್ನು ಕಳೆಯೋಕೆ. ಅಂತಹ ನೀರನ್ನು ಯಾವುದೇ ಕಾರಣಕ್ಕೂ ಒದ್ದೆ ಇಟ್ಕೊಂಡು ತಲೆ ಕೂದಲಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಬಾರ್ದು. ಅದು ಪೂಜೆ ಫಲ ಕೊಡುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ನಿಯಮಗಳನ್ನು ಪಾಲಿಸ್ತಾ ಬಂದರೆ ಮುತ್ತೈದೆಯರು ಮುಖ್ಯವಾಗಿ ಮನೆಯಲ್ಲಿ ಏಳಿಗೆ ಅನ್ನೋದಾಗುತ್ತೆ. ಇಂತಹ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಈ ತಪ್ಪುಗಳಿಂದಾನೇ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ನಮ್ಮ ಯಜಮಾನನಿಗೆ ಸಮಸ್ಯೆ ಗುರುಗಳೇ, ಮನೆಯಲ್ಲಿ ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಇದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೊರತೆ, ನಾವು ಬಹಳ ಸಾಲ ಮಾಡಿಕೊಂಡಿದ್ದೇವೆ, ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿದೆ, ಏನೇ ಮಾಡಿದರೂ ಏಳಿಗೆ ಅನ್ನೋದೇ ಆಗ್ತಾ ಇಲ್ಲ, ಯಾವ ಸಮಸ್ಯೆ ಇದೆ ಅಂತ ನಮಗೆ ತಿಳಿಸಿ ಅಂದರೆ, ಮುಖ್ಯವಾಗಿ ಇಷ್ಟೂ ಸಮಸ್ಯೆಗಳು ನಿಮ್ಮಲ್ಲೇ ಇದೆ. ಈ ಸಮಸ್ಯೆಗಳನ್ನು ಮೊದಲು ನೀವು ನಿಯಮಬದ್ಧವಾಗಿ ಪಾಲಿಸಿಕೊಂಡು ಬನ್ನಿ. ಇಷ್ಟೂ ಸಮಸ್ಯೆಗಳಿಂದ ಹೊರಬರಬೇಕಂದ್ರೆ ನೀವು ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಮಹಾಲಕ್ಷ್ಮಿ ಅಂತ ಬರೆದು ದಯವಿಟ್ಟು ಬೇರೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.